ಶಿವರಾಜ್ ಕುಮಾರ್ ಅವರು ಈಗ ಅಮೆರಿಕದ ಈಗ ಖಾಸಗಿ ಆಸ್ಪತ್ರೆಗೆ ನಾಲ್ಕನೇ ಹಂತದ ಕ್ಯಾನ್ಸರ್ ಆಪರೇಷನ್ಗೆ ಈಗ ಹೋಗಿದ್ದಾರೆ. ಈಗಾಗಲೇ ಹಿಂದೆನೂ ಸಹ ಹೇಳಿದರು, ಭೈರತಿ ರಣಗಲ್ ಸಿನಿಮಾದ ಸಮಯದಲ್ಲೂ ಸಹ ನಾನು ಹೋಗ್ತೀನಿ ಅಂತಲೂ ಕೂಡ ಹೇಳ್ಕೊಂಡಿದ್ರು. ಅದೇ ರೀತಿ ಈಗ ಮಂಡಿಯನ್ನು ಕೂಡ ಕೊಟ್ಟಿದ್ದಾರೆ. ಹೌದು, ತಿರುಪತಿಯಲ್ಲಿ ಈಗ ಮಂಡಿಯನ್ನು ಕೊಟ್ಟು ದೇವರಿಗೆ ನಮನವನ್ನು ಕೂಡ ಸಲ್ಲಿಸಿ ಈಗ ಅಲ್ಲಿಂದ ಅಮೆರಿಕಕ್ಕೆ ತೆರಳಿದ್ದಾರೆ. ನಾಲ್ಕನೇ ಹಂತದ ಕ್ಯಾನ್ಸರ್ನ ಆಪರೇಷನ್ಗೆ ಹೋಗಿದ್ದಾರೆ. ಇನ್ನು ಸತತವಾಗಿ 4ರಿಂದ 5 ತಿಂಗಳ ಕಾಲ ಅಲ್ಲೇ ಐಸಿಯುನಲ್ಲಿ ಇರಬೇಕಾಗುತ್ತೆ ಅಂತ ಕೂಡ ಈಗ ವೈದ್ಯರು ತಿಳಿಸಿದ್ದಾರಂತೆ. ಇನ್ನು ಅಲ್ಲಿ ಶಸ್ತ್ರಚಿಕಿತ್ಸೆ ಆದ ನಂತರ 4-5 ತಿಂಗಳ ಕಾಲ ಶಸ್ತ್ರಚಿಕಿತ್ಸೆಯನ್ನು ಪಡೆದ ನಂತರ 6 ತಿಂಗಳ ಆದ ನಂತರವೇ ಇಂಡಿಯಾಗೆ ಬರ್ಬೋದು ಅಂತ ಕೂಡ ಹೇಳಲಾಗಿದೆ. ಸದ್ಯ ಇನ್ನು 6 ತಿಂಗಳ ಕಾಲ ಯಾವುದೇ ಶೂಟಿಂಗ್ನಲ್ಲೂ ಕೂಡ ಅವರು ಭಾಗಿಯಾಗೋದಿಲ್ಲ. ಯಾಕೆಂದರೆ ಈಗ ಚಿಕಿತ್ಸೆ ಪಡೆದ ನಂತರ ಸತತವಾಗಿ 4ರಿಂದ 5 ತಿಂಗಳ ಕಾಲ ಅವರು ಆಸ್ಪತ್ರೆಯಲ್ಲಿ ಇರಬೇಕಾಗುತ್ತೆ. ಇದೇ ಕಾರಣಕ್ಕಾಗಿ ಇನ್ನು ಶಿವರಾಜ್ ಕುಮಾರ್ ಅವರು 6 ತಿಂಗಳ ಕಾಲ ಕರ್ನಾಟಕದಲ್ಲಿ ಕಾಣಿಸೋದಿಲ್ಲ ಅಂತ ಕೂಡ ಹೇಳ್ಬೋದು. ಮತ್ತು ಅವ್ರ ಸ್ಥಿತಿ ಸ್ವಲ್ಪ ಗಂಭೀರವಾಗಿದೆ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಇದು ಕ್ಯಾನ್ಸರ್ನ ನಾಲ್ಕನೇ ಹಂತದ ಮೂರನೇ ಸೆಷನ್ನ ಮಾಡಿಸ್ತಾರಂಥದ್ದು. ಇದೇ ಕಾರಣಕ್ಕಾಗಿ ಇದು ಕೊನೆಯ ಸೆಷನ್ ಕೂಡ ಆಗಿದೆ. ಈ ಕಾರಣಕ್ಕಾಗಿ ಅವರು ಅಮೆರಿಕದ ಖಾಸಗಿ ಆಸ್ಪತ್ರೆಯಲ್ಲಿ ಈಗ ಐಸಿಯುನಲ್ಲಿ.